ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸೋಮೇಶ್ವರ ವೃತ್ತದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ. ಸುರೇಶ್ ಪರವಾಗಿ ಶಾಸಕ H.C. Balakrishna ಮತಯಾಚನೆ ಮಾಡಿ ಕಾರ್ಯಕರ್ತರ ಸಭೆಯಲ್ಲಿ ಎಚ್.ಡಿ. ಕುಮಾರಸ್ವಾಮಿ, ಸಿಪಿ ಯೋಗೇಶ್ವರ್, ಮುನಿರತ್ನರವರುಗಳ ಮೇಲೆ ವಾಗ್ದಾಳಿ ನಡೆಸಿದರು.
26ನೇ ತಾರೀಕು ಲೋಕಸಭಾ ಚುನಾವಣೆ. ಇದುವರೆಗೂ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರನ್ನ ಅಭಿವೃದ್ಧಿಯ ವಿಚಾರದಲ್ಲಿ ಪ್ರತಿಯೊಂದು ಪಂಚಾಯಿತಿಯ ಮಟ್ಟಕ್ಕೂ ಕರ್ಕೊಂಡೋಗಿ ಗ್ರಾಮೀಣ ಭಾಗದ ಪಟ್ಟಣ ಪ್ರದೇಶದ ಅಭಿವೃದ್ಧಿಯನ್ನ ಏನು ನಾವು ಮಾಡಿಸ್ಕೊಂಡಿದ್ದೇವೆ ಅದರ ಋಣವನ್ನ ತೀರಿಸಬೇಕಾದಂತ ಸಂದರ್ಭ ಈಗ ನಮ್ಮೆಲ್ಲರೂ ಕೂಡ ಒದಗಿ ಬಂದಿದೆ. ಅದಕ್ಕೋಸ್ಕರ ನಾವು ಇವತ್ತು ಡಿ.ಕೆ. ಸುರೇಶ್ ಅವರ ಚುನಾವಣೆಯನ್ನ ನಾವೆಲ್ಲರೂ ಕೂಡ ಪ್ರತಿಷ್ಠೆಯಾಗಿ ತೆಗೆದುಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನಮಗೆ ಜನಗಳ ಬಳಿ ಹೋಗೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಯಾತಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಚುನಾವಣೆಗಳು, ವಿಧಾನಸಭಾ ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ನೀವೇನು ಕಾರ್ಯಕರ್ತರು ಪ್ರತಿ ಮನೆಗೂ ಹೋಗಿ ಗ್ಯಾರಂಟಿಯ ಬಗ್ಗೆ ನೀವೇನು ಮಾತನ್ನ ಕೊಟ್ಟಿದ್ದೀರಿ, ಇವತ್ತು ಮಧ್ಯಮ ವರ್ಗದ ಬಡ ಹೆಣ್ಣು ಮಕ್ಕಳ ಬದುಕನ್ನ ಕಟ್ಕೊಳ್ತಕ್ಕಂಥ ಏನು 5 ಗ್ಯಾರಂಟಿಗಳಿದಾವಲ್ಲ, ಅದು ನಮಗೆ ಇವತ್ತು ಶ್ರೀರಕ್ಷೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೋಬೇಕಾಗ್ತದೆ. ಗ್ಯಾರಂಟಿ ಮಾಡಿದ್ದಾರೆ ಪಾಪ ಯಾರೋ ನಮ್ಮ ರಾಮನಗರದಲ್ಲಿ ಸೋತಂತ ಅಭ್ಯರ್ಥಿ ಜನತಾದಳದಿಂದ ಅವ್ರು ಮಾತಾಡ್ತಾ ಹೇಳಿದ್ರು, ಬರೀ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ಕಾಂಗ್ರೆಸ್ನವರು, ಅಭಿವೃದ್ಧಿ ಏನಾಗಿದೆ ಅಂತ ಹೇಳಿ. ಗೊತ್ತಲ್ಲ ರಾಮನಗರದಲ್ಲಿ ಯಾರು ಸೋತವರು ಅಂತ ಹೇಳಿ ಜನತಾದಳದಿಂದ. ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ ಗೊತ್ತಲ್ಲ ನಿಮಗೆ. ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಈ ವೇದಿಕೆ ಮುಖಾಂತರ ಅವ್ರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಜೊತೆ ನೀವು ಸಂವಾದಕ್ಕೆ ರಾಮನಗರಕ್ಕೆ ಬಂದ್ರೆ ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೇವೆ ಗ್ಯಾರಂಟಿಗಳ ಜೊತೆಯಲ್ಲಿ ಅಂತಕ್ಕಂಥದ್ದನ್ನ ನಿಮಗೆ ತೋರಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಭಿವೃದ್ಧಿ ವಿಚಾರದಲ್ಲಿ ಡಿ.ಕೆ. ಸುರೇಶ್ ಅವರಿಗೆ ಡಿ.ಕೆ. ಸುರೇಶ್ ಅವರೇ ಸಾಟಿ, ಯಾರು ಸಾಟಿ ಇಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ.
ಪಾಪ ನಮ್ಮ ಮಾಜಿ ನಾಯಕರು ಕೂಡ ನಿನ್ನೆ ಬಹಳ ಅಬ್ಬರದ ಭಾಷಣವನ್ನ ಮಾಡಿದ್ದಾರೆ. ಅವರು ಹುಟ್ಟಿದ್ದು ಹಾಸನದಲ್ಲಂತೆ, ಬೆಳೆದಿದ್ದು ರಾಮನಗರದಲ್ಲಿ, ಈಗ ಜಾಗ ಖಾಲಿ ಮಾಡ್ಕೊಂಡು ಹೋಗಿರೋದು ಚಚ್ಕತಾರೆ. ಅದೇನ ಚಚ್ಕತಾರೆ, ಬಿಡಬೇಡಿ ನಮ್ ಕೈನ ಸ್ವಾಮಿ, ಎಲ್ಲ ಹೊಡೆದು ಖಾಲಿ ಮಾಡ್ಬಿಟ್ರು. ನಿನ್ನೆ ನಾಮಿನೇಷನ್ ಫೈಲ್ ಮಾಡೋರೆ ನೋಡಿದೆ ನಾನು, ಯಾರ್ಯಾರು ಎಷ್ಟೆಷ್ಟು ಕೋಟಿ ಕೊಟ್ಟವ್ರ ಅದ್ರಲ್ಲಿ ಅಂತೇಳಿ. ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಒಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತಾನೆ, ನೀವು ನಿಮ್ಮ ಧರ್ಮಪತ್ನಿ ಸೇರಿ 250 ಕೋಟಿ ಘೋಷಣೆ ಮಾಡ್ಕೊಂಡಿದ್ದೀರಾ, ಏನ್ ವ್ಯಾಪಾರ ಮಾಡ್ತೀರಾ ನೀವು? ಏನ್ ಆಲೂಗಡ್ಡೆ ಬೆಳೆದು 250 ಕೋಟಿ ಸಂಪಾದನೆ ಮಾಡಿದ್ದೀರಾ? ನನಗೆ ಗೊತ್ತಿದ್ದಂಗೆ ಕುಮಾರಣ್ಣ ಯಾವ ಬಿಸ್ನೆಸ್ ಮಾಡಲ್ಲ, ಯಾವ ವ್ಯವಹಾರನೂ ಮಾಡಲ್ಲ. ಇಲ್ಲ ಏನಾದ್ರೂ ಬಿಡದಿಲ್ಲ ಇರ್ತಕ್ಕಂಥ ತೋಟದಲ್ಲಿ ಏನಾದ್ರು ಸಂಪಾದನೆ ಮಾಡಿದ್ರೆ 50 ಕೋಟಿ ಮಾಡಿದ್ದೀರಾ? ತಿಂದ್ಬಿಟ್ಟವ್ರೆ ಹೊಡೆದ್ಬಿಟ್ಟವ್ರೆ ಕಾಂಗ್ರೆಸ್ನವರು, ತಿಂದ್ಬಿಟ್ಟವ್ರೆ ಹೊಡೆದ್ಬಿಟ್ಟವ್ರೆ ಕಾಂಗ್ರೆಸ್ನವರು. ಕುಮಾರಣ್ಣವ್ರಿಗೆ ಈ ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತಾರೆ, 250 ಕೋಟಿ ಪಾಪ ಒಂದು ಟಿವಿ ಚಾನಲ್ ಮಡಿಕೊಂಡವ್ರೆ, ಯಾವ್ದು ಹೇಳಿ ಅದು? ಅದೇನೋ ನೋಡ್ತಾ ಇದ್ರೆ ಯಾರು ಗೊತ್ತಾ ನಿಮ್ಗೆ? ಎಲ್ಲ ಬರ್ತದ ಅದು? ಇಲ್ಲ ಅಲ್ವಾ? ಮತ್ತೆ ಹೆಂಗೆ ನೀವು 250 ಕೋಟಿ 250 ಕೋಟಿ ಅಂತಂದ್ರೆ ನೀವು 1000 ಕೋಟಿಯ ಒಡೆಯ. ಎಲ್ಲಿಂದ ಬಂತು ಸ್ವಾಮಿ ನಿಮ್ಗೆ ದುಡ್ಡು? 1000 ಕೋಟಿ? ನಾವೇನೋ ಎಲ್ಲ ಕಳ್ರು ಬಿಡಿ, ಕಾಂಗ್ರೆಸ್ ಅವ್ರನ್ನ ಹೊಡೆದ್ಬಿಟ್ಟಿದೀವಿ, ತಿಂದ್ಬಿಟ್ಟಿದೀವಿ, ಖಾಲಿ ಮಾಡ್ಬಿಟ್ಟಿದೀವಿ, ನಿಮ್ಗೆ ಹೆಂಗಿಂದ ಬಂತು? ದಯಮಾಡಿ ಸಾರ್ವಜನಿಕವಾಗಿ ಮಾಧ್ಯಮದವ್ರು ಚರ್ಚೆ ಮಾಡ್ಬೇಕಲ್ಲ. 250 ಕೋಟಿನ ನೀವು ತೋರಿಸಿದಿರಲ್ಲ, ನಿಮ್ಮ ಆದಾಯದ ಮೂಲ ಏನು? ಪಾಪ ನಮ್ಮ ಮುನ್ರತ್ನಣ್ಣ ಅವ್ರು ನೋಡ್ತಾ ಇದ್ರ ಅವ್ನ ಡ್ಯಾನ್ಸ್ ನೀವು ದಿವಸ ಅವ್ನ ಡ್ಯಾನ್ಸ್ ನೋಡ್ತಾ ಇದೀರಲ್ವಾ? ಮಂಜಣ್ಣ ಮಾತಾಡ್ತಾರೋ ಇಲ್ವೋ, ಇವನೇನ್ ಬಾಯ್ ಬಾಯ್ ಬಿಡ್ಕೋತಾನೆ ಪಾಪ. ಇದು ಸಮ್ಮಿಶ್ರ ಸರ್ಕಾರದಲ್ಲಿ ಈ ಕ್ಷೇತ್ರವನ್ನ ನೀವು ಜೆಡಿಎಸ್ಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಂತ ರಾಮಚಂದ್ರ ಅವ್ರನ್ನ ಕರ್ಕೊಂಬಂದು ಜೆಡಿಎಸ್ ಅಭ್ಯರ್ಥಿ ಮಾಡ್ಲಿಕ್ಕೆ ಅವತ್ತು ತೀರ್ಮಾನ ಮಾಡಿದ್ರು ಕುಮಾರಸ್ವಾಮಿ ಅವರವರು. ಪಾಪ ನಮ್ಮ ಮುನ್ರತ್ನಣ್ಣ ಪ್ಯಾಂಟು ಚಡ್ಡಿ ತ್ಯಾವ ಮಾಡ್ಕೊಂಡ್ಬಿಟ್ಟಿದ್ದ ಅವಾಗ. ಮುನ್ರತ್ನಣ್ಣ ಏನ್ ಮಾಡ್ಕೊಂಡಿದ್ದ? ಪ್ಯಾಂಟು ಚಡ್ಡಿ. ಕುಮಾರಣ್ಣ ನನಗ್ ಬಿಟ್ಕೊಡ್ಬೇಕು ಅಂದ ತಕ್ಷಣ ಕಾಲು ಬಿದ್ಬಿಟ್ಟು ಅಣ್ಣ ನನ್ನ ಈ ಸೀಟ್ ನಾನು ಬಿಟ್ಕೊಟ್ಬಿಡ್ತೀನಿ, ನಾನು MLC ಮಾಡ್ಬಿಡು ಅಂತಂದ. ಏನ್ ತ್ಯಾವ ಮಾಡ್ಕೊಂಡಿದ್ದ ಅಲ್ವಾ? ಅದನ್ನ ಎರಡನ್ನೂ ಬದಲಾಯಿಸಿ ಹೊಸ ಪ್ಯಾಂಟು ಚಡ್ಡಿ ಹಾಕಿಸಿದವ್ರು ಯಾರು ಗೊತ್ತಾ? ಯಾರು ಹೇಳಿ? DK Suresh ಅವರು. ಅವೆರಡು ತ್ಯಾವಾಗಿದ್ದಂತ ಬದಲಾಯಿಸಿ ನಾನು ಇದ್ದೀನಿ, ಎದುರ್ಕಬೇಡ, ನಡಿ ಚುನಾವಣೆ ಮಾಡೋಣ, ಫ್ರೆಂಡ್ಲಿ ಫೈಟ್ ಮಾಡೋಣ.
ಎಲ್ಲ ಹೊರಗಡೆ ನಮ್ಮ ಯುವಕರುಗಳನ್ನೆಲ್ಲ ಕರ್ಕೊಂಡೋಗಿ ಪಾಪ ಔತ್ಕೊಂಡ್ಬಿಟ್ಟಿದ್ದ ಮುನ್ರತ್ನಣ್ಣ ಮರ್ತ್ಬಿಟ್ಟವ್ರೆ ಅಂತ ಕಾಣಿಸ್ತದೆ. ಮುನ್ರತ್ನಣ್ಣ ಜ್ಞಾಪಕಕ್ಕೆ ಇಷ್ಟಪಡ್ತೀನಿ. ಅವ್ರದ್ದು ಇನ್ನೂ ಪಿಕ್ಚರ್ ಅದೇ, MP ಅವ್ರು ನನಗೆ ಬೈತಾರೆ, ಏನೋ ಮಾತಾಡೋ ಸುಂದರ ಅವ್ರ ಮೇಲೆ ಅಂತ. ಅವ್ನು ಇನ್ನೂ ಪಿಕ್ಚರ್ ಅದೇ ಹೇಳ್ತೀನಿ, ಯಾವ ರೀತಿ ನೆಕ್ಸ್ಟ್ ಮುಂದೆ ನಡೀತಕ್ಕಂಥ ಸಂದರ್ಭದಲ್ಲಿ ಹೇಳ್ತೀನಿ. ಅವ ಅದ್ಭುತವಾದಂತ ಪ್ರೊಡ್ಯೂಸರು, ಅದ್ಭುತವಾದಂತ ಡೈರೆಕ್ಟರು, ಬಹಳ ಚೆನ್ನಾಗಿ ಮಾತಾಡ್ತಾರೆ. ಪಾಪ ಹೇಳಿದ್ರು, ಏ ಮಂಜ, ನಮ್ಮ ಬಿಜೆಪಿ ಅಭ್ಯರ್ಥಿ ಮಂಜಣ್ಣವರು 7,500 75,000 ಆಪರೇಷನ್ ಮಾಡವ್ರೆ ಅಂತ ಇವ್ರಿಗೂ ಮಾಡಿರ್ಬೇಕು ಮುನ್ರತ್ನಣ್ಣಗುವೆ. ಅದ್ರಲ್ಲಿ ಇವರು ಒಬ್ಬ ಫಲಾನುಭವಿ ಅಂತ ಕಾಣಿಸ್ತದೆ ಮುನ್ರತ್ನಣ್ಣ. ಪಾಪ ಸರ್ಕಾರಿ ಸೇವೆ ಮಾಡ್ಕೊಂಡ್ ಬಂದಂತವ್ರು, ಅವ್ರಿಗೆ ಸರ್ಕಾರಿ ದುಡ್ಡು ಬಿಟ್ರೆ, ಸಂಬಳ ಬಿಟ್ರೆ ಬೇರೆ ಏನೂ ಇಲ್ಲ ಅವ್ರಿಗೆ ಅಂತ ಹೇಳಿದಂತವ್ರು ನಿನ್ನೆ ನೋಡಿದ್ರೆ ಅವರು ನಾಮಿನೇಷನ್ ಫೈಲ್ ಮಾಡೋರಲ್ಲ, ಎಷ್ಟು ಅವ್ರ ಧರ್ಮಪತ್ನಿಯವ್ರ ಹೆಸರಿರೋದು 50 ಕೋಟಿ ಧರ್ಮಪತ್ನಿ ಹೆಸರಿನಲ್ಲಿ, 50 ಕೋಟಿ ಮಂಜಣ್ಣ ಅವ್ರ ಹೆಸರಿನಲ್ಲಿ. ಯಾರು ಒಬ್ಬ ಸರ್ಕಾರಿ ನೌಕರ ಸರ್ಕಾರಿ ಸಂಬಳ ತಗೊಂಡವನು 100 ಕೋಟಿನಲ್ಲಿ ಏನಾದ್ರು ಆಸ್ತಿ ಸಂಪಾದನೆ ಮಾಡಕ್ ಆಯ್ತದ ಸ್ವಾಮಿ? ಪಾಪ ಮುನ್ರತ್ನಣ್ಣ ಪಡ್ಕೊಂಡಿದ್ದೆ, ಅವನ ಆಯುಷ್ ಬೇರೆ ಕೊಟ್ಬಿಡ್ತಾರಂತೆ. ಅವನ ಆಯುಷ್ ಕೊಟ್ಕೊಳ್ಳಿ, ಅವ್ರ ಹತ್ರ ವಿದ್ಯೆಗಳವಲ್ಲ, ಅವು ಯಾವ ಕೊಡೋದ್ ಬೇಡ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮಂಜಣ್ಣಗೆ ಹೇಳಕ್ ಇಚ್ಛೆ ಪಡ್ತೇನೆ. ಅವ್ರ ಹತ್ರ ಐತಲ್ಲ ವಿದ್ಯೆಗಳು, ಅಪ್ಪ ಅದ್ಭುತವಾದಂತ ವಿದ್ಯೆ. ಪಾಪ ನಮ್ಮ ಯೋಗೀಶಣ್ಣವನ್ನೆಲ್ಲ ಭಾಷಣ ಕೇಳಿದೆ, ಆ DK Shivakumar ಸಾಹೇಬ್ರು ಬೆಂಗಳೂರು ಹೋಗ್ಬಿಟ್ಟವ್ರೆ ಉಸ್ತುವಾರಿ ಸಚಿವರು. ನೀನು ಮಂತ್ರಿ ಆಗಿದ್ದಲ್ಲ ಸ್ವಾಮಿ ಹೋದ್ಸಲಿ, ಅಶ್ವತ್ಥನಾರಾಯಣ ಕೊಟ್ಬಿಟ್ಟು ನೀನ್ ಎಲ್ಲೋಗಿದ್ದಪ್ಪ ಯೋಗೀಶಣ್ಣ? ಯಾವ ಉಸ್ತುವಾರಿ ತಗೊಳಕ್ ಹೋಗಿದ್ರಿ ನೀನು? ಹೋದ್ಸರಿ ಮಂತ್ರಿ ಆಗಿರ್ಲಿಲ್ವೇನಣ್ಣ ಬಿಜೆಪಿ ಸರ್ಕಾರದಲ್ಲಿ? ಯಾವ ಉಸ್ತುವಾರಿ ಕೇಳ್ದಣ್ಣ ನೀನು? ರಾಮನಗರ ಉಸ್ತುವಾರಿ ಕೇಳ್ದೇನಣ್ಣ, ನನಗೆ ಮೈಸೂರು ಉಸ್ತುವಾರಿ ಕೊಟ್ಟಿ. ನೀನ್ ಯಾವ JCB ತಗೊಂಡ್ ಬಗ್ಗೆ ಹೋಗಿದ್ದಪ್ಪ ಮೈಸೂರಿನಲ್ಲಿ? ಅವ್ರೊಂದು ಕುದುರೆ ಸಾಕೋರೆ ಗೊತ್ತಿರ್ಬೇಕು ನೀವು, ಅವಾಗ ಕುದುರೆ ಕಾಯಲ್ಲ ಅವ್ರಿಗೆ. ಮುಂದ್ಗಡೆ ಹೆಣ್ಮಕ್ಳು ಬಿದ್ದೆ ಕೊಟ್ಬಿಟ್ಟು ಕರ್ಕೊಂಡು ಹೋಗೋದಿಂದ ಕುದುರೆ ಮೇಲೆ ಹೋಗೋದು, ಮಹಾರಾಜ ಅನ್ಕೊಂಡ್ಬಿಟ್ಟು, ಮೈಸೂರು ಮಹಾರಾಜ ಅನ್ಕೊಂಡ್ಬಿಟ್ಟು ಅವನು ಅವನೊಂಥರ ಕಾಯಲು. ಇಬ್ರು ಚೆನ್ನಾಗಿ ಸೇರ್ಕೊಂಡವ್ರೆ, ಒಬ್ಬ ಪ್ರೊಡ್ಯೂಸರು, ಒಬ್ಬ ಆಕ್ಟ್ರು, ಒಬ್ಬ ಪ್ರೊಡ್ಯೂಸರು, ಒಬ್ಬ ಆಕ್ಟ್ರು. ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ನೀನು ಮಂತ್ರಿ ಆಗಿದ್ದಲ್ಲಪ್ಪ, ನಮ್ನೆಲ್ಲ ತನಿಖೆ ಮಾಡಿಸ್ಬೇಕಾಯ್ತು, ನಾವು ಎಷ್ಟೆಷ್ಟು ಆಸ್ತಿ ಮಾಡಿದ್ದೀವಿ ಅಂತೇಳಿ. ಇನ್ನು 15-20 ವರ್ಷ ಬೇಕು ಯಾರಾದ್ರೂ ಹೊಸ ಅಭ್ಯರ್ಥಿ ಬಂದು ಕ್ಷೇತ್ರ. ನಾನು ಕುಮಾರಣ್ಣ ಅವ್ರನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸ್ವಾಮಿ, ಮಾಗಡಿನಲ್ಲಿ ಅವತ್ತು ನಾನು ಮಾಜಿ ಶಾಸಕನಾಗಿದ್ದೆ. ನಮ್ಮ ಸ್ನೇಹಿತರು ಬರೆದ್ರು ಅವಾಗ, ನರೇಗಾ ಕರೋನಾ ಸಂದರ್ಭದಲ್ಲಿ ಶಾಸಕರು ಕಾಣಿಯಾಗಿದ್ದಾರೆ ಅಂತ ಬರೆದ್ರು. ನಾನ ಬರೆದಿದ್ದು ಕಾಣಿಯಾಗಿದ್ದಾರೆ ಅಂತ ಬರೆದ್ರು. ನಾವು ಸೋತಿದ್ರು ಕೂಡ ಮನೇಲಿ ಮಲಿಕೊಳ್ಳಿಲ್ಲ ಸ್ವಾಮಿ. ನಾವು ಬಂದು ರಸ್ತೆಗೆ ನಿಂತ್ಕೊಂಡು ಅದಕ್ಕೆ ನಮಗೆ ಬೆಂಗಾಲವಾಗಿ ನಿಂತವ್ರು ಯಾರಂತ ಗೊತ್ತಾ ನಿಮ್ಗೆ? ನಮ್ಗೆ ಆದೇಶ ಮಾಡಿದವ್ರು ಯಾರು ಗೊತ್ತಾ ನಿಮ್ಗೆ? ಡಿ.ಕೆ. ಸುರೇಶ್ ಅವರು. ಒಬ್ಬ ರಾಜಕಾರಣಿಯ ಯೋಗ್ಯತೆ ಯಾವಾಗ ಗೊತ್ತಾಗ್ತದೆ ಅಂತಂದ್ರೆ, ಜನ ಕಷ್ಟದಲ್ಲಿದ್ದಾಗ ಯಾರು ಹೋಗಿ ಜನಗಳ ಜೊತೆ ನಿಂತ್ಕೋತಾರೆ ಅವನೇ ನಿಜವಾದಂತ ರಾಜಕಾರಣಿ. ದಯಮಾಡಿ ನೀವು ಹೋಗಿ ನೀವು ಅವ್ರಿಗೆ ಸ್ಪಂದಿಸಿ ಅಂತ ಹೇಳಿ ನಮ್ಮನ್ನ ಕಳಿಸಿದ್ರು. ಪಾಪ ನಮ್ಮ ಮುನ್ರತ್ನ ಅದು ಹೇಳವ್ನೆ, ನಮ್ಮ MP ಅವರು ಹಾಸ್ಪಿಟಲ್ ಒಳಗೆ ಹೋಗಿ ಆ ಒಂದು ಏನಲ್ಲಿ ಕರೋನಾದಿಂದ ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ ವಿಚಾರಣೆ ಮಾಡಿ ಅವ್ರಿಗೆ ಒಳ್ಳೆ ಊಟ ಕೊಟ್ಟು ಅವ್ರಿಗೆ ಶಕ್ತಿ ತುಂಬತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ರೆ ಪಾಪ ಅವ್ರ ಮುಖ ಕಾಣ್ಲಿ ಒಂದು MP ಅವ್ರದ್ದು. ನೆನ್ನೆ ಮಾತಾಡೋರೆ ಯಾರಾದ್ರೂ ಅಂತಾನೆ ಗೊತ್ತಿಲ್ಲ ಅಂತ ಮುನ್ರತ್ನಣ್ಣ, ಇದು ಬಿಜೆಪಿ ಎಲ್ಲ ನಾಟಕ ಮಾಡ್ಲಿಕ್ಕೆ, ಇದು ಮುನಿರತ್ನ ಅಲ್ಲ ನಾಟಕ ಮಾಡ್ಲಿಕ್ಕೆ. ಡಿ.ಕೆ. ಸುರೇಶ್ ಅವ್ರ ಬಗ್ಗೆ ಲಘುವಾಗಿ ಮಾತಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಸನ್ಮಾನ್ಯ ಮುನ್ರತ್ನಣ್ಣ. ತಗೊಂಬತ್ತೀವಿ ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿ ಏನ್ ಮಾಡಿದ್ದೇವೆ ಅಂತ ಹೇಳಿ ನೀವು ಕರೆದ್ರೆ ನಿಮ್ ಜೊತೆ ಬರ್ತೀವಿ. ಮೇ 15 ಕರಿಬೇಡಿ, 26 ಒಳಗಡೆ ಕರೀರಿ. ಜನಕ್ಕೆ ಗೊತ್ತಾಗಬೇಕು ನಿಮ್ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು ಅಂತ. ನೀವೇನ್ ಮಾಡಿದ್ರಿ, ನಾನೇನ್ ಮಾಡಿದ್ರಿ, ಜನಕ್ಕೆ ಗೊತ್ತಾಗಬೇಕು. ಬರೀ ಬಣ್ಣ ಬಣ್ಣದ ಮಾತುಗಳಿಂದ, ಬೂಟಾಟಿಕೆ ಮಾತುಗಳಿಂದ ಧರ್ಮಯುದ್ಧ ಅಂತ ಧರ್ಮಯುದ್ಧ ಎಲ್ಲ ಕಳ್ಳರುಗಳು ಸೇರ್ಕೊಂಡು ಧರ್ಮಯುದ್ಧ ಮಾಡ್ತಾವ್ರೆ. ಕಳ್ಳರುಗಳೆಲ್ಲ ಸಂತೆ ಸೇರ್ದಂಗೆ ಸೇರ್ಕೊಂಡವ್ರೆ, ಧರ್ಮಯುದ್ಧ ಮಾಡ್ತಾರೆ. ಧರ್ಮಯುದ್ಧ ಏನ್ ನಾವೆಲ್ಲ ಗೆದ್ಬಿಟ್ಟು ಕಾಂಗ್ರೆಸ್ನವರು ಎಲ್ಲ ಊರೂರ್ನಲ್ಲಿ ಏನ್ ಬೆಂಕಿ ಹಚ್ಬಿಟ್ಟಿದೀವ? ಊರೂರ್ನಲ್ಲಿ ಏನ್ ಜನಗಳನ್ನ ಊರ್ ಬಿಡಿಸ್ಬಿಟ್ಟಿದೀವ? ಯಾರ ಮೇಲೆ ಗಲಾಟೆ ಮಾಡಿದ್ರು ಸ್ವಾಮಿ? ಒಂದೇ ಒಂದು ಉದಾಹರಣೆ ಕೊಡಿ, ಒಂದೇ ಒಂದು ಉದಾಹರಣೆ. ಅದು ಡಿ.ಕೆ. ಶಿವಕುಮಾರ್ ಇರ್ಬೋದು, ಡಿ.ಕೆ. ಸುರೇಶ್ ಇರ್ಬೋದು, ಅದು ಬಾಲಕೃಷ್ಣ ಇರ್ಬೋದು, ಅದು ರಂಗನಾಥ್ ಇರ್ಬೋದು, ನಾವೆಲ್ಲ MLAಗಳಾಗಿದ್ದೇವೆ, ಇಕ್ಬಾಲ್ ಹುಸೇನ್ ಇರ್ಬೋದು. ಎಲ್ಲಾದ್ರೂ ಒಂದ್ ಗಲಾಟೆ ಮಾಡಿಸಿದೀವಿ ಹೇಳ್ರಿ, ಉದಾಹರಣೆ ಕೊಡ್ರಿ. ಧರ್ಮಯುದ್ಧ, ಧರ್ಮಯುದ್ಧ. 75,000 ಆಪರೇಷನ್ ಮಾಡ್ಬಿಟ್ಟವ್ರೆ, 75,000 ಆಪರೇಷನ್ ಮಾಡೋರು. ನೀವು ಡಾಕ್ಟರ್ ಆಗಿದ್ರೆ ಆಪರೇಷನ್ ಮಾಡಿ, ನಾನ್ ಮಾಡಕಂತ ಆಪರೇಷನ್ ನಾನ್ ಮಾಡಕ್ಕಾಯ್ತದ? ಡಾಕ್ಟರ್ ಆಪರೇಷನ್ ಮಾಡ್ಬೇಕು ತಾನೆ. ಅವ್ರು ಹೇಳವ್ರೆ, ಡಾಕ್ಟ್ರು ಬಹಳ ಚೆನ್ನಾಗಿ ಹೇಳವ್ರೆ, ಅವ್ರು ಮಾತಾಡಬಾರ್ದಂತೆ, ಅವ್ರ ಕೆಲಸ ಮಾತಾಡ್ಬೇಕಂತೆ. ಸನ್ಮಾನ್ಯ ಮಂಜಣ್ಣ ಅವರೇ, ಈ ಕ್ಷೇತ್ರದಲ್ಲಿ ಡಿ.ಕೆ. ಸುರೇಶ್ ಅವ್ರು ಮಾಡಿದಂತ ಕೆಲಸಗಳು ಮಾತಾಡ್ತಾ ಇದ್ದಾವೆ ಇವತ್ತು. ಡಿ.ಕೆ. ಸುರೇಶ್ ಅವರು ಮಾತಾಡ್ತಾ ಇಲ್ಲ ಅಂತಕ್ಕಂಥದನ್ನ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ. ನಮ್ಮ ಯಡಿಯೂರಪ್ಪಾಜಿ ಅವ್ರದ್ದು ಡಿ.ಕೆ. ಶಿವಕುಮಾರ್ ಅವರೇ, ಅವ್ರು ಮುಖ್ಯಮಂತ್ರಿಯಿಂದ ಕೆಳಗಿಳಿಸಿದಾಗ ಸನ್ಮಾನ್ಯ ಕುಮಾರಣ್ಣ ಅವರು ಮಾತು ಹೇಳವ್ರೆ, ಡಿ.ಕೆ. ಶಿವಕುಮಾರ್ ಅವರೇ, ನಾನು ಕಾಂಗ್ರೆಸ್ಗೆ ಬೈಯಲ್ಲ, ಸಿದ್ದರಾಮಯ್ಯಗೆ ಬೈಯಲ್ಲ, ಇವತ್ತೇನು ಬಹುಮತ ಇಲ್ಲದೆ ಇದ್ರು ಕೂಡ ಅನ್ಯ ಮಾರ್ಗದಿಂದ ನಿಮ್ ಸಪೋರ್ಟ್ ತಗೊಂಡು ಬಂದು ಕೂತವ್ರಲ್ಲ ಇಲ್ಲಿ, ಇವ್ರ ಅಪ್ಪ ಮಕ್ಕಳನ್ನ ನೀವೇನಾದ್ರು ನಂಬಿದ್ರೆ ನಾಳೆ ನಿಮ್ಮನ್ನ ಬೀದಿಗಿಳಿಸ್ತೇವೆ ಅಂದ್ರೆ ನನ್ನ ಹೆಸರು ಯಡಿಯೂರಪ್ಪ ಅಂತ ಕರಿಬೇಡಿ ಅಂತ ಹೇಳಿದವ್ರು ಯಾರು? ಆವ ಹೇಳ್ದವ್ರು ವಿಧಾನಸೌಧಲ್ಲ ಮಾತಾ. ಏನ್ ಇಬ್ರು ತಪ್ಪಾಡ್ತಾರಪ್ಪ ಈಗ, ಇಬ್ರು ತಪ್ಪಾಡ್ತಾರೆ. ಏನು ಬಿಜೆಪಿ ಸರ್ಕಾರ ಸಮ್ಮಿಶ್ರ ಸರ್ಕಾರ ಇದ್ದಾಗ ಬಹಳ ಅದ್ಭುತವಾದಂತ ಕೆಲಸ ಮಾಡೋರಂತೆ. ಯಾಕೆ ಸ್ವಾಮಿ ಕೊಡ್ಲಿಲ್ಲ ಕುಮಾರಣ್ಣವರೇ ಯಡಿಯೂರಪ್ಪನವ್ರಿಗೆ ನೀವು ಅಧಿಕಾರ ಹಸ್ತಾಂತರ? ಮತ್ತು ನಿಮ್ ಜೊತೆ ಇದ್ವಲ್ಲ ನಾವು ಕೊಡಿ ಅಂತ ಹೇಳಿದ್ವಲ್ಲ ಸ್ವಾಮಿ. ಶಿವಕುಮಾರ ಸ್ವಾಮೀಜಿ ಆಣೆಗೂ ಕೂಡ ನಾನು ಅಧಿಕಾರ ಹಸ್ತಾಂತರ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಮಾಡಿದ್ರ ನೀವು ದೇವೇಗೌಡರು? ಅದೇನೋ ಅಮಿತ್ ಶಾ ಮತ್ತೆ ಮೋದಿ ಅವರು ತುರ್ಬಿನ ಹಾಕೊಂಡು ಹುಡುಕ್ತಿರಂತೆ ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಅವರ ಸೋಲ್ಸಕ್ಕೆ ಯಾವ ಕ್ಯಾಂಡಿಡೇಟ್ ಬೇಕು ಅಂತ. ಅವರು ಕಂಡಿದ್ದ ಯಾರು? 75,000 ಆಪರೇಷನ್ ಮಾಡ್ದಂತ ಮಂಜಣ್ಣವರಂತ. ಕುಮಾರಣ್ಣ ಕಾಣ್ಲಿಲ್ವ ಅವ್ರ ಕಣ್ಣಿಗೆ?
ಅವ್ರಿಗೆ ಆಲೆ ಆಗೋಗದೆ.
ಆ ಕುಮಾರಣ್ಣ ಕಾಣ್ಲಿಲ್ವಾ? ಅಣ್ಣ ಯೋಗೀಶ್ ಅಣ್ಣ ನೀನ್ ಕಾಣ್ಲಿಲ್ವಾ ಅವ್ರ ಕಣ್ಣಿಗೆ?
ಇಲ್ಲ, ಆನೆ ಓಡಿಸ್ಕೊಂಡು ಹೊಂಟೈತಲ್ಲ.
ಯಾರು ಆನೆ ಹುಡುಕ್ಬಿಡ್ತಾವಂತೆ. ನೀನು ಮಂತ್ರಿ ಆಗಿದ್ದಲ್ಲಪ್ಪ, ಎಷ್ಟಾನೆ ತಡೆ ನಿಲ್ಸಿದ್ಯಪ್ಪ ನೀನು ಯೋಗೀಶಣ್ಣ? ನೀನು ಚನ್ನಪಟ್ಟಣದಲ್ಲಿ MLC ಆಗಿ ಮಂತ್ರಿ ಆಗಿದ್ಯಲ್ಲನಪ್ಪ, ಏನ್ ಗೆಣಸ್ಕಿದ್ಯಲ್ಲಪ್ಪ ಅವಾಗ ನೀನು? ಈಗ ಆನೆಗಳೆಲ್ಲ ನುಗ್ಬಿಟ್ಟವಂತೆ. ಅವ್ರ ಕಾಲದಲ್ಲಿ ಆನೆ ಬರ್ತಾನೆ ಇರ್ಲಿಲ್ಲ, ಎಲ್ಲ ಒಳಗೆ ನುಗ್ಬಿಟ್ಟವಂತೆ. ಏನ್ ಕಾರ್ಯಕ್ರಮ ಕೊಟ್ಟಿದ್ದೀರಿ ನೀವು ಆನೆಯನ್ನ ನಿಲ್ಸಲಿಕ್ಕೆ? ಇವತ್ತು MP ಅವ್ರ ಕಾರ್ಯಕ್ರಮದ ಬಗ್ಗೆ ಅವ್ರು ಹೇಳ್ತಾರೆ ಏನ್ ಕೊಟ್ಟವ್ರೆ ಅಂತ ಹೇಳಿ. ಎಂತ ಅದ್ಭುತ ಕಲಾವಿದ ಗುರು ನೀನು ಯೋಗೀಶಣ್ಣ, ಎಂತ ಅದ್ಭುತ ಕಲಾವಿದ ಗುರು ನೀನು. ಯಡಿಯೂರಪ್ಪನವ್ರು ಇಳಿಸದೆ ನನ್ನ ಗುರಿ ಅಂತ ಹೇಳಿ ಯಡಿಯೂರಪ್ಪನವ್ರು ಇಳಿಸ್ತವ್ರು ಯಾರು ಸ್ವಾಮಿ? ಯಡಿಯೂರಪ್ಪನವ್ರು ಕಣ್ಣೀರು ಹಾಕ್ಸಿದ್ದು ಮೊದಲನೇದಾಗಿ ಸನ್ಮಾನ್ಯ ಕುಮಾರಸ್ವಾಮಿರವರು, ಎರಡನೇದಾಗಿ ಯೋಗೀಶ್ ಅಣ್ಣವರು. ಪಾಪ ಯಡಿಯೂರಪ್ಪನವ್ರಿಗೂ ವಯಸ್ಸಾಗಿ ಮರ್ತ್ಬಿಟ್ಟಾರ ಇವೆಲ್ಲ ಅಂತ ಕಾಣಿಸ್ತಾರೆ. ಅವ್ರ ಜೊತೆನೇ ಸುತ್ತಾರೆ, ಅವ್ರ ಜೊತೆನೇ ಸುತ್ತಾರೆ. ಇವರು ನಾನ್ ಮಂತ್ರಿ ಆಯ್ತು ನನ್ಗೆ ಓಟ್ ಕೊಡಿ ಅಂತ ಇವ್ರು ಕೇಳ್ತಾರೆ. ಮಂಜಣ್ಣ ಅವರು, ಕುಮಾರಸ್ವಾಮಿ ಅವರು ನಾನ್ ಮಂತ್ರಿ ಆಯ್ತು ನನ್ಗೆ ಓಟ್ ಕೊಡಿ ಅಂತ ಮಂಡ್ಯದಲ್ಲಿ ಕೇಳ್ತಾರೆ. ಎಷ್ಟು ಜನಕ್ಕೆ ಮಂತ್ರಿ ಮಾಡ್ತಾರೆ ಮೋದಿ ಅಂತ ನಮ್ಗೆ ಗೊತ್ತಿಲ್ಲ.
ಬೇಡ, ನಾನು ಹೋಗಲ್ಲ.
ಅವರು ನಾನ್ ಮಂತ್ರಿ ಆಗಲ್ಲ ಅಂದ್ರೆ ಓಟ್ ಕೊಡಲ್ಲ ಅಂತ ಗೊತ್ತ ಅವ್ರಿಗೆ. ನಾನ್ ಮಂತ್ರಿ ಆಯ್ತೀನಿ ಇಲ್ಲಿ ಓಟ್ ಕೊಡಿ ಅಂತ ಇವ್ರು ಕೇಳೋದು, ಮಂಡ್ಯದಲ್ಲಿ ನಾನ್ ಮಂತ್ರಿ ಆಯ್ತೀನಿ ಓಟ್ ಕೊಡಿ ಅಂತ ಅವ್ರು ಕೇಳೋದು. ಎಷ್ಟ್ ಜನಕ್ಕೆ ಮಂತ್ರಿ ಮಾಡ್ತಾರೆ ಮೋದಿ ಅವ್ರಿಗೆ ಗೊತ್ತಿಲ್ಲ, ಎಷ್ಟ್ ಜನಕ್ಕೆ ಅವರು ಟೋಪಿಕ್ ಅವ್ರೆ ಅಂತ ಗೊತ್ತಿಲ್ಲ ಪಾಪ. ಕಾರ್ಯಕರ್ತರ ಗೌರವ ಜಾಸ್ತಿ ಆಗ್ಬೇಕು, ಮುಖಂಡತ್ವ ಉಳಿಬೇಕು ಅಂತಂದ್ರೆ ನಿಮ್ಮ ನಿಮ್ಮ ಗ್ರಾಮದಲ್ಲಿ ನೀವು ಎಲ್ಲಾ ಗ್ರಾಮದಲ್ಲೂ ಕೂಡ ಲೀಡ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಶಕ್ತಿ ಇರ್ತಕ್ಕಂಥ ಕಾರ್ಯಕರ್ತರು ನಮ್ಮ ಹತ್ರ ಇದೀರಾ. ಇನ್ನ ನಿಮ್ಗೆ ಶಕ್ತಿ ತುಂಬಲಿಕ್ಕೆ 4 ವರ್ಷಗಳ ಕಾಲ ನಮ್ಮ ಸರ್ಕಾರ ಇರ್ತದೆ. ನಮಗೆ ಬೆನ್ನೆಲುಬಾಗಿ ಡಿ.ಕೆ. ಸುರೇಶ್ ಅವರಿದ್ರೆ ಈ ಕ್ಷೇತ್ರವನ್ನ ಅಭಿವೃದ್ಧಿ ಪಂಥಕ್ಕೆ ಕೊಂಡೊಯ್ತೀವಿ. ಆಗ್ಲಿಲ್ವಾ? ನಮ್ಮ ಶಸ್ತ್ರಾಸ್ತ್ರವನ್ನ ತ್ಯಾಗ ಮಾಡಿ ನಿಮ್ಗೆ ನಮಸ್ಕಾರ ಮಾಡ್ತೀವಿ. ನಮ್ ಕೈಲಿ ಕೆಲಸ ಮಾಡಕ್ಕಾಗಲ್ಲ, ಬೇರೆ ಯಾರು ಆರಿಸ್ಕೊಳ್ಳಿ ಅಂತ. ಆಯ್ತಾ? ಶತ್ರುಗಳನ್ನ ಹಿಮ್ಮೆಟ್ಟಿಸ್ತೀವಿ.
ಕೆಲಸ ಮಾಡಿದ್ವಾ ಶತ್ರುಗಳನ್ನ ಹಿಮ್ಮೆಟ್ಟಿಸ್ತೀವಿ, ಆಗಲಿಲ್ವಾ? ಡಿ.ಕೆ. ಸುರೇಶ್ ಅವ್ರನ್ನ MP ಮಾಡಿದ ನಾವು. ಏನ್ರಿ ಕೆಲಸ ಮಾಡಿದ್ರಿ ಅಂತ ನೀವು ಕೇಳಬಾರ್ದು. ಕೇಳಿದ ದಿವಸ ನಾವು ಎಲೆಕ್ಷನ್ ನಿಂತ್ಕೊಳ್ಳಲ್ಲ. ಡಿ.ಕೆ. ಸುರೇಶ್ ಅವ್ರನ್ನ MP ಮಾಡಿ ನೀವು. ಈ ಕ್ಷೇತ್ರದ ಜನತೆ ಸುರೇಶ್ ಅಣ್ಣ ಅವ್ರನ್ನ MP ಮಾಡಿ ನೀವು. ನಮ್ಮೂರಿಗೆ ಏನ್ ಕೆಲಸ ಆಗಿಲ್ಲ ಅಂತ ನೀವು ಕೇಳಬಾರ್ದು. ಕೇಳಿದ ದಿವಸ ನಾವು ಚುನಾವಣೆ ಮಾಡಲ್ಲ, ಚುನಾವಣೆ ಮಾಡಲ್ಲ. ಆ ರೀತಿ ಕೆಲಸವನ್ನ ಮಾಡ್ತೇವೆ ನಾವು. ಇವತ್ತು ನನ್ನನ್ನ ನೀವು 5ನೇ ಬಾರಿ ಶಾಸಕನಾಗಿ ನೀವೆಲ್ಲ ಆಯ್ಕೆ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಒಬ್ಬನಿಗೆ ಶಕ್ತಿ ತುಂಬಿದ್ರೆ ಸಾಲದು, ನನ್ನ ಜೊತೆನಲ್ಲಿ ನನ್ನ ಬೆನ್ನೆಲುಬಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರಿಗೆ ನೀವು ಶಕ್ತಿಯನ್ನ ತುಂಬಿದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಅಂತ ಹೋಗದೆ ಹೋದ್ರೆ ಕುಮಾರಣ್ಣ ರೆಡ್ ಕಾರ್ಪೆಟ್ ಹಾಕಿ ನಿಮ್ಮನ್ನೇ ಕರಿತೀವಿ ಇಲ್ಲಿಗೆ, ಬನ್ನಿ ನೀವು ಕೆಲಸ ಮಾಡಿ ಸ್ವಾಮಿ, ನಮ್ ಕೈಲಿ ಆಗ್ಲಿಲ್ಲ ಅಂತಂದ್ರೆ. ಇಲ್ಲಾಂದ್ರೆ ನೀವು ಹೆಂಗೋ ಮಂಡಿಗೆ ಹೋಗಿದ್ದೀರಾ, ಹಂಗೆ ಹಂಗೆ ಹೊಂಟೋಗಿ ಶಿವ ಅಂತ ಆ ಕಡೆಗೆ ಹಂಗೆ ಹೊಂಟೋಗಿ ನಾವು ಕೆಲಸ ಮಾಡಿದ್ರೆ ನಿಮ್ಮನ್ನೇ ಕರಿತೀವಿ. ಮೇಕೆದಾಟುನ ಒಬ್ಬ ಸಾಮಾನ್ಯ ಹುಡುಗ ಕೇಳಿದ್ರೆ ಹೇಳ್ತಾರೆ ಪರ್ಮಿಷನ್ ಕೇಂದ್ರದವ್ರು ಕೊಟ್ರೆ ಮೇಕೆದಾಟು ಯೋಜನೆ ಬರ್ತದೆ ಅಂತ. ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿ ನಿಮ್ಗೆ ಕನಿಷ್ಠ ಜ್ಞಾನ ಇಲ್ಲ ಅಂತಂದ್ರೆ ನಾವ್ ಇನ್ನೇನ್ ಹೇಳ್ಬೇಕು? ನಾವು ನಿಮ್ಗೆ ಕೊಡ್ತೀವಿ ಪರ್ಮಿಷನ್ ನಾಳೆಗೆ ನಿಮ್ ಮೋದಿ ಕೈಲಿ. ಅಮಿತ್ ಶಾ ಕರ್ಕೊಂಡ್ ಬಂದಿದ್ರಲ್ಲ ಸ್ವಾಮಿ ಟಾಟಾ ಮಾಡಕ್ಕೆ, ಚನ್ನಪಟ್ಟಣಕ್ಕೆ ಅಮಿತ್ ಶಾ ಬಂದ್ರು, ಯೋಗೀಶಣ್ಣ ಗೋವಿಂದ. ಚನ್ನಪಟ್ಟಣಕ್ಕೆ MLA election ಅಲ್ಲಿ ಅಮಿತ್ ಶಾ ಬಂದಿದ್ರು ರೀ, ಅಮಿತ್ ಶಾ ಬಂದಿದ್ರು, ಯೋಗೀಶಣ್ಣ ಗೋವಿಂದ. ಈಗ ಅಮಿತ್ ಶಾ ಬಂದವ್ರೆ, ಮಂಜಣ್ಣ ಗೋವಿಂದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.